ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದರ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದೇ ಬಹಳ ಮುಖ್ಯವಾಗಿರುವಂತಹ ವಿಚಾರ. ಈಗ ಮಹಿಳೆಯನ್ನ ವಶಕ್ಕೆ ಪಡ್ಕೊಂಡಿರೋದ್ರಿಂದಾಗಿ ಅದಕ್ಕೆ ಸಂಬಂಧಪಟ್ಟಂತಹ ಡೀಟೇಲ್ಸ್ಗಳು ಸಿಗಬಹುದಾ? ಈ ವಿಚಾರವಾಗಿ ಏನೆಲ್ಲ ಮಾಹಿತಿಗಳಿದೆ ಮಹಾಂತೇಶ್?
ಖಂಡಿತ ಮಧುಕರ್, ಈಕೆ ತುಮಕೂರು ನಗರದ ಆ ಏನು ಪುರಸ್ ಕಾಲೋನಿ ಪಕ್ಕ ಇರುವಂತಹ ಏರಿಯಾದಲ್ಲಿ ಈಕೆ ಇರುವಂತದ್ದು, ಅಲ್ಲೇ ನೆಲೆಸಿತ್ತು. ಹಾಗಾಗಿ ಈಕೆಗೆ ಒಂದಷ್ಟು ಜನ ಅಂದ್ರೆ ಏನು ಈ ರೌಡಿ ಶೀಟರ್ಗಳು ಈ ತರದವ್ರದೆಲ್ಲ ಸಮ ಏನು ಅವರ ಒಂದು ಸಂಪರ್ಕದಲ್ಲಿ ಇದ್ದವಳು ಅನ್ನೋ ಒಂದು ಮಾಹಿತಿ ನಮಗೆ ಲಭ್ಯ ಆಗಿರುವಂತದ್ದು. ಆಕೆ ಅವರ ಜೊತೆಗೆ ಮಾತಾಡುವಂತ ಸಂದರ್ಭದಲ್ಲಿ, ಅಂದ್ರೆ ಸೋಮನ ಜೊತೆಗಿರುವಂತಹ ಹುಡುಗರು ಅವನ ಬೆಂಬಲಿಗರು ಇರುವಂತಹ ಸಂದರ್ಭದಲ್ಲಿ ಅವರು ಏನು ಮಾತಾಡಿದ್ದಾರೆ, ಜೈಪುರ ಸೋಮನ ಬೆಂಬಲಿಗರು ಏನ್ ಮಾತಾಡಿದ್ದಾರೆ ಅದರ ಮಾಹಿತಿ ಈಕೆಗೆ ಕಿವಿ ಬಿದ್ದು ಈಕೆ ರಾಕೇಶ್ ಅಂದ್ರೆ ರಾಜೇಂದ್ರ ಅವರ ಆಪ್ತ ಇರುವಂತಹ ರಾಕೇಶ್ ಬಳಿ ಎಲ್ಲವನ್ನು ಕೂಡ ಆ ಹೇಳ್ಕೊಂಡಿರುವಂತದ್ದನ್ನ ನಾವು ಕಾಣ್ಬೋದು. ಅದ್ರ ಜೊತೆಗೆ ಆಕೆಗೆ ಯಾರು ಸೋಮನ ಬೆಂಬಲಿಗರು ಯಾರು ಹೇಳಿದ್ರು, ಅವರ ಬೆಂಬಲಿಗರು ಯಾರು, ಮತ್ತೆ ಆ ಬೆಂಬಲಿಗರು ಏನಾದ್ರೂ ಈ ಐದು ಜನ ಪಟ್ಟಿಯಲ್ಲಿದ್ದಾರಾ ಅನ್ನುವಂಥದ್ದೇ ಭರತ, ಯತೀಶ, ಈ ರೀತಿ ಐದು ಜನ ಏನು ಎಫ್ ಐ ಆರ್ ಅಲ್ಲಿ ದಾಖಲಾಗಿದೆ, ಅವ್ರ ಜೊತೆ ಸಂಪರ್ಕ ಇದೆಯಾ, ಆ ಆಂಗಲ್ ಅಲ್ಲೂ ಕೂಡ ಪೊಲೀಸರೆಲ್ಲ ಕೂಡ ತನಿಖೆಯನ್ನ ಮಾಡ್ತಿರುವಂತದ್ದನ್ನ ನಾವು ಕಾಣ್ಬಹುದು. ಒಟ್ಟಾರೆ ಈ ಒಂದು ಪ್ರಕರಣ ಸಾಕಷ್ಟು ದಿನ ದಿನ ಕೂಡ ತನಿಖೆಯಿಂದ ಹೊಸ ಹೊಸ ಸತ್ಯಗಳು, ಹೊಸ ಹೊಸ ವಿಚಾರಗಳು ಆ ಈಚೆ ಬರೋದ್ರ ಮುಖಾಂತರವಾಗಿ ತಿರು ತನಿಖೆ ಸಾಕಷ್ಟು ತಿರುವುಗಳನ್ನು ಪಡ್ಕೊಳ್ತಿದೆ. ಇನ್ನು ಜೊತೆಗೆ ದೂರಿನಲ್ಲಿ ರಾಜೇಂದ್ರ ಈಗಾಗಲೇ ಆ ಒಂದು ಒಂದು ವಿಚಾರವನ್ನ ಮೆನ್ಷನ್ ಮಾಡಿದ್ರು. ಇದು ಬೆಂಗಳೂರು ಮೂಲದ ಪ್ರಭಾವಿ ವ್ಯಕ್ತಿ ನನ್ನ ಒಂದು ಹತ್ಯೆಗೆ ಸುಪಾರಿಯನ್ನ ಕೊಟ್ಟಿರುವಂತದ್ದು, ಎಪ್ಪತ್ತು ಲಕ್ಷ ರೂಪಾಯಿಗೆ ಸುಪಾರಿಯನ್ನ ಕೊಟ್ಟಿದ್ರು ಅನ್ನೋ ಮಾತನ್ನ ಅವತ್ತೇ ಸ್ವತಃ ಅಲ್ಲಿ ದೂರು ಕೊಡುವಂತ ದಿನಗಳಲ್ಲಿ ರಾಜೇಂದ್ರ ಹೇಳಿರುವಂತದ್ದು. ಹಾಗಾಗಿ ಆ ಈಗ ಈ ಪ್ರಮುಖವಾಗಿ ಏನು ಎಫ್ ಐ ಆರ್ ಅಲ್ಲಿರುವಂತ ಐದು ಜನ ಏನಿದ್ರೆ ಅವರನ್ನ ಅರೆಸ್ಟ್ ಮಾಡೋದ್ರ ಜೊತೆಗೆ ಆ ಪ್ರಮುಖ ವ್ಯಕ್ತಿ ಯಾರು, ಅವರು ಯಾತಕ್ಕಾಗಿ ಒಂದು ಹತ್ಯೆಗೆ ಸುಪಾರಿಯನ್ನ ಕೊಟ್ಟ ಅನ್ನೋದನ್ನ ಕೂಡ ಪೊಲೀಸರು ತನಿಖೆ ಮಾಡ್ತಿರುವಂತದ್ದು ಒಂದು ಕಡೆ. ಈ ಐದು ಜನ ಅರೆಸ್ಟ್ ಮಾಡೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಕೊಲೆಯ ಉದ್ದೇಶ ಮತ್ತೆ ಕೊಲೆಯ ಅದೇ ಈ ಒಂದು ಹತ್ಯೆಯ ಹಿಂದಿರುವಂತವ್ರು ಯಾರು, ಮಾಸ್ಟರ್ ಮೈಂಡ್ ಯಾರು, ಈ ಮೂರು ಆಂಗಲ್ ಅಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಿರುವಂತದ್ದು. ಹಾಗಾಗಿ ಒಂದ್ ಕಡೆ ಆರೋಪಿಗಳನ್ನ ಅರೆಸ್ಟ್ ಮಾಡುವಂತದ್ದು, ವಶಕ್ಕೆ ತೆಗೆದುಕೊಳ್ಳೋದು, ಮತ್ತೊಂದು ಕಡೆ ತನಿಖೆಯನ್ನ ನಡೆಸಿ ಅವರ ಒಂದು ಮೂಲ ಮಾಸ್ಟರ್ ಮೈಂಡ್ ಯಾರಿದ್ರೆ ಅವ್ರನ್ನ ಪತ್ತೆ ಹಚ್ಚುವಂತದ್ದು ಎಲ್ಲವೂ ಕೂಡ ನಡೀತಾ ಇದೆ ಮಧುಕರ್.
ಮಹಾಂತೇಶ್, ಇದು ಬಹಳ ಹೈ ಪ್ರೊಫೈಲ್ ಕೇಸ್ ಇದು. ಸಚಿವರ ಪುತ್ರ ಸ್ವತಃ ಎಂ ಎಲ್ ಸಿ ಕೂಡ ಆಗಿರುವಂತಹ ರಾಜೇಂದ್ರ ಅವರ ವಿರುದ್ಧ ದಾಖಲಾಗಿರುವಂತಹ ಷಡ್ಯಂತ್ರ. ಸೊ ಇದರ ಒಂದು ತನಿಖೆಗೆ ಸಂಬಂಧಪಟ್ಟಂತೆ ಪೊಲೀಸರು ಯಾವ ರೀತಿಯಾಗಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ, ತನಿಖೆಲ್ಲವೂ ಕೂಡ ಯಾವ ಹಂತದಲ್ಲಿ ಸಾಗ್ತಾ ಇದೆ ಅಂತ ಮಹಾಂತೇಶ್?
ಖಂಡಿತ, ಯಾಕೆಂತಂದ್ರೆ ಆ ರಾಜೇಂದ್ರ ಅವರೇ ದೂರಿನಲ್ಲಿ ಹೇಳೋ ಪ್ರಕಾರವಾಗಿ ಸಿದ್ದರಾಮಯ್ಯ ಅವರಿಗೆ ಆಪ್ತರಾಗಿರುವಂತದ್ದು ನಮ್ಮ ತಂದೆ, ಹಾಗಾಗಿ ಸಹಕಾರಿ ಸಚಿವರು ಕೂಡ ಆಗಿದ್ದಾರೆ. ನಮ್ಮ ಏಳಿಗೆಯನ್ನು ಸಹಿಸದಲೇ ಇರುವಂತವರು ನಮ್ಮನ್ನ ಟಾರ್ಗೆಟ್ ಮಾಡಿದ್ದಾರೆ, ನಮ್ಮನ್ನ ಮುಗಿಸ್ಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಈ ಉದ್ದೇಶದಿಂದಲೇ ನಮ್ಗೆ ಹತ್ಯೆ ಮಾಡುವಂತ ಮಾಡ್ಲಿಕ್ಕೆ ಸುಪಾರಿ ಕೊಟ್ಟಿರೋ ಡೌಟ್ ಇದೆ ಅನ್ನೋದನ್ನ ರಾಜೇಂದ್ರ ಅವರು ಹೇಳಿರುವಂತದ್ದು ಒಂದು ಕಡೆ.
Okay
ಮತ್ತೊಂದು ಕಡೆ ತನಿಖಾ ತಂಡ ಈಗಾಗಲೇ ಏನೋ ಮಧುಗಿರಿ ಡಿವೈಎಸ್ಪಿ ಮಂಜುನಾಥ್ ನೇತೃತ್ವದಲ್ಲಿ ತನಿಖಾ ತಂಡ ಇರುವಂತದ್ದು. ಏನು ಇವರೆಲ್ಲಿ ಆ ಏನು ಸಂಚನ್ನ ರೂಪಿಸಿದ್ರು, ಶಿರಗೇಟ್ ಭಾಗದಲ್ಲಿರುವಂತಹ.
okay.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.